ಪಾಪ ಸಾಕಾಗ್ ಹೋಗ್ಬಿಟ್ಟೈತ್ ನೋಡ್ರಿ. ಮೂರ್ ದಿನದಿಂದ ಈ ಕೆರೆಗಳೆಲ್ಲ ತಿರುಗಿ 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 ಯಾರೊಬ್ಬ ಹುಡುಗಿನೂ ಸಿಗ್ತಾ ಇಲ್ಲ. ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಎಲ್ಲೆಂತ ಹುಡ್ಕೊಂಡು ಹೋಗ್ಬೇಕು? ಕೋಡಹಳ್ಳಿ ಕೆರೆಗೆ ಹೋದ್ರೆ ಸಿಗ್ತಾವ? ಇಲ್ಲ ಕೆರೆಗೆಲ್ಲ ಸಿಗಕೈದಾವ ಅಣ್ಣ? ಎಲ್ಲೇ ಸಿಗಲ್ಲ. ಅರವತ್ತು ವರ್ಷ ಆದ್ರೂ ಮದ್ವೆನೇ ಆಗ್ತಾ ಇಲ್ಲ ನೀವು, ನನಗಿನ್ನೆಲ್ಲಿ ಸಿಗ್ಬೇಕು?
ಮದುವೆಯ ವಯಸ್ಸು ಎಲ್ಲೆಲ್ಲೋ ಸೊಗಸು, ಕಣ್ತುಂಬ ನೂರಾರು ಕನಸು, ಬೆರೆಸುತ್ತ ಮನಸ್ಸು ನನ್ನನ್ನು ಕುಣಿಸು, ಎದೆ ಆಸೆ ಹೂವಾಗಿಸು, ಲಲ್ಲಲ್ಲ ಲಲ್ಲಲ್ಲ ಲಲ್ಲಲ್ಲ.
ಹೊಡಿಬ್ಯಾಡ ಹುಡುಗಿ ಕಣ್ಣ, ನಾಜೂಕು ನಡಿಗೆ ಹೆಣ್ಣ. ಹೊಡಿಬ್ಯಾಡ ಹುಡುಗಿ ಕಣ್ಣ, ನಾಜೂಕು ನಡಿಗೆ ಹೆಣ್ಣ. ನಿನ್ನ ನಡುವು ಎಂತ ಸಣ್ಣ, ಮೈಯೆಲ್ಲ ಸೇಬು ಅಣ್ಣ. ಹೊಡಿಬ್ಯಾಡ ಹುಡುಗಿ ಕಣ್ಣ, ನಾಜೂಕು ನಡಿಗೆ ಹೆಣ್ಣ.
ಹಾಯ್ ಹಲೋ ಮಾವ, ಇದೇನಾ ಇಷ್ಟ ಬೇಗ ಬಂದ್ಬಿಟ್ಟಿದ್ಯಾ? ನಾನೆಲ್ಲ ಸೌಕರ್ ಮನೆ ಕೆಲ್ಸ ಮಾಡ್ಕೊಂಡಿರ್ತಾನಂದ್ರೆ ಇವ್ನ್ ಇಷ್ಟ ಬೇಗ ಓಡ್ ಬರ್ತಾನ.
ನೀ ಅನ್ಕಂತೀಯಲ್ಲಿ ಪಾರು, ನೀನ್ ಎಷ್ಟೊತ್ ಬೇಕಾದ್ರೂ ಕಾಯಿಸ್ತೀಯ.
ಏ ಬಾ ಕೊಡಿಲಿ, ಬಸ್ಸೇ ಇಲ್ಲ.
ನಾನು ನಿನ್ನೆಯಿಂದ ಕೋಡಹಳ್ಳಿ ಕೆರೆಗಳಲ್ಲಿ ಎಲ್ಲ ತಿರುಗಿ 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 ಒಬ್ಬ ಹುಡುಗಿನೂ ಸಿಗ್ಲಿಲ್ಲ. ನೀನಾದ್ರೂ ಬರ್ತೀಯ ಅಂತ ನೋಡ್ಕೊಂತ ನಿಂತ್ಕೊಂಡೆ. ನೀನು ಎಷ್ಟೊತ್ತಿಗೆ ಹೋದ್ರೆ ನಮ್ಮ ಮಾವ ಕಾಯ್ಕೊಂಡೇ ಇರ್ತಾನಂತ ನೀನ್ ಇವಾಗ ಬಂದಿದ್ದಿ.
ಮಾವ, ಅಷ್ಟೊಂದ್ ಸಿಟ್ ಮಾಡ್ಕೋಬೇಡ. ನೀನ್ ಸಿಟ್ ಮಾಡ್ಕೊಂಡ್ರೆ ಎಷ್ಟು ಮುದ್ದಾಗ್ ಕಾಣ್ತೀಯ ಗೊತ್ತಾ? ಒಳ್ಳೆ ಹಿಂದಿ ಹೀರೋ ತರ ಕಾಣ್ತೀಯ. ಯಾಕ್ ಮಾವ ಈ ಚಲುವಿನ್ ಮರ್ತ್ಬಿಟ್ಟ? ಸ್ವಲ್ಪ ಕರುಣೆ ತೋರ್ಸಿರ್ಲಿ, ಸಿಟ್ ಮಾಡ್ಕೋಬೇಡ.
ನಿನ್ನ ಹತ್ರ ಸಿಟ್ ಮಾಡ್ಕೊಳದ್ ಏನೈತೆ? ನಿನಗೋಸ್ಕರ ಕಾದು ಕಾದು ಸಾಕಾಗ್ಬಿಡೈತಮ್ಮ. ಏನ್ ಮಾಡೋದು ಪಾರು? ನಮ್ಮೂರಾಗೆ ಆಟ ಪಾಪಣ್ಣಂದು ನಮ್ಮೂರಾಗ ಆಟ ಪಾಪಣ್ಣಂದು ಕೋಡಹಳ್ಳಿ ಕೆರೆಗೆ ಆಟ ಆಪಾಗ್ಬಿಡ್ತಂತೆ. ಅವನೇನ್ ಮಾಡಿದ್ನಂತ ಗೊತ್ತೇನು?
ಏನ್ ಮಾಡ್ದ?
ಗೇರ್ ಹಾಕೊಂಡು ಎರಡ್ ದಾರ ಹಿಡ್ಕೊಂಡು
ಹಾ ಹಾ ಆಮೇಲೆ
ಬಟ್ ಅಂತ ಗಾಡಿ ಸ್ಟಾರ್ಟ್ ಆಗ್ಬಿಡ್ತಂತ ನೋಡಲಿ.
ಹಾ
ಅದ್ ಆಫ್ ಆಗಿರೋ ಗಾಡಿ ಯಾವಾಗ ಆನ್ ಆಯ್ತಂತಾನೆ ಗೊತ್ತಿಲ್ಲ.
ಹಾ
ನಾನ್ ಯಾವಾಗ ಅಲ್ಲಿಗೆ ಹೋದೋ ಅವನು ನನ್ನ ಮೇಲೆನೆ ಬಿಟ್ಬಿಡ್ತಾ ಇದ್ದ.
ಮಜಾ ಬರ್ತೈತೆ.
ಹಾ ಅಲ್ಲ ಮಾವ, ಎರಡ್ ಕೈಯಲ್ಲಿ ಆರನ್ ಹಿಡ್ಕೊಂಡ್ರೆ ಸ್ಟೇರಿಂಗ್ ಯಾರು ನಿಮ್ಮ ಅಪ್ಪ ಹಿಡ್ಕೊಂತಾನ?
ಅದೇನೆ ಕಡೆ ಪಾರು, ನಾನೇ ಸುಮ್ಮನೆ ಇರ್ಲಿಲ್ಲ. ಆ ಕೋರಳಿ ಕೆರೆಗೆ ಡೌನಲ್ಲಿ ಹೋಗ್ತಿರ್ಬೇಕಾದ್ರೆ ಸೈಡಲ್ಲಿ ಹೋಗ್ತಾ ಇದ್ದ ನೋಡ್ಬಿಟ್ಟೆ. ನೋಡಿದ ತಕ್ಷಣ ಎದ್ದೋಗಿ
ಹಾ.
ಆವಾಗ ಆರನ್ ಬಿಟ್ಟು ಬಿಟ್ಟು ಟೈರಿಂಗ್ ಹಿಡ್ಕೊಂಡು ಗಾಡಿ ಓಡಿಸ್ಬಿಟ್ಟ.
ಅಯ್ಯಯ್ಯಪ್ಪ, ಇದೆಲ್ಲ ತುಂಬಾ ವಿಚಿತ್ರವಾಗೈತಪ್ಪ, ನನಗೆ ಅರ್ಥನೇ ಆಗಾಕಿಲ್ಲ ನೋಡು. ಅಲ್ಲ, ಅವನೇನೋ ಗಾಡಿ ಬಿಟ್ಟ, ನೀನ್ ಎದ್ದೋ ಹೊಡ್ದೆ, ಅವಾಗ ಅವನೇನ್ ಮಾಡ್ತಿದ್ದ?
ಅವಾಗ ಏನ್ ಮಾಡ್ತಂದ್ರೆ ಅವನ್ ದ್ಯಾಸ ಎಲ್ಲ ಹುಡುಗಿ ಮೇಲೆ ಇಟ್ಕೊಂಡೆ ಏನ್ ಮಾಡ ನಾನು. ಆದ್ರೂ ನಾನ್ ಯಾವಾಗ ನೀನೇನಾದ್ರೂ ಒಂದ್ ಚೂರು ಯೋಚನೆ ಮಾಡ್ತಿದ್ದಾಗ ಅವನೇನಾದ್ರೂ ಗಾಡಿ ನನ್ ಮ್ಯಾಲ ಹೊಡೆದು ಬಿಟ್ಟಿದ್ರೆ ನಿನಗೆ ಈ ಮಾವ ಸಿಗ್ತಾನೆ ಇರ್ಲಿಲ್ಲ ಕಣೆ.
ಸಿಕ್ತಿರ್ಲಿಲ್ಲ ಅಂದ್ರೆ ಎಲ್ಲಿ ಹೋಗ್ತಿದ್ದೆ ನೀನು?
ದೊಡ್ಡದೊಂದ್ ಬ್ಯಾನರ್ ಹಾಕ್ತಿದಾರೆ ನೋಡಲ್ಲಿ.
ಎಲ್ಲಿ?
ಆ ಬ್ಯಾನರ್ ಜೊತೆಗೆ ಒಂದು ಫೋಟೋ ಹಾಕ್ಸ್ಬಿಟ್ಟು ಕೆರೆಗಳಿನಾಗ ಹೋದ ಅಂತ ಕುಣಿತಿದ್ರು.
ಹಾ. ಅಯ್ಯಯ್ಯಪ್ಪ, ನನಗೆ ಕಾಣಿಸ್ತಾ ಇಲ್ಲಲ್ಲೋ ಮಾವ. ಹೋಗ್ಲಿ ಬಿಡು, ಜಲ್ದಿ ಬಾ ಅಂತ ಹೇಳಿ ಬಂದು ಹೇಳ್ಬಿಟ್ಟು ಹೋದ್ಯಲ್ಲ, ಏನ್ ವಿಶೇಷ ನಿಂದು?
ಏನಿಲ್ಲ ಪಾರ, ನಾನು ನೀನು ಇವಾಗ ಮೂರ್ ದಿವಸದಿಂದ ತುಂಡುಗಳು ತಿಂದೋ ತಿಂದೋ ಇವತ್ ಬೆಳಗ್ಗೆಯಿಂದ ಎಲ್ಲ ಕಾಯ್ಕೊಂಡು ಕೂತ್ಬಿಟ್ಟಿದ್ದಾರೆ. ಇವಾಗ ನಾನು ನೀನು ಸೇರಿ ಒಂದ್ ಡ್ಯಾನ್ಸ್ ಮಾಡೋಣ.
ಓ, ಇಷ್ಟೇನಾ?
ಹೌದು.
ಅದಕ್ಕೋಸ್ಕರ ನನಗೆ ಬಂದ್ ಕರ್ದ? ಬಾ, ಗುಲು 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 ಅಂತ ಕುಣಿತ್ ಖುಷಿಗೊಳ್ಸೋಣ.
ಬಾದಾಮಿ ಪೀಸ ನೇತಾಳ ನೈಸ ನಾಟಕದ ಹುಡುಗರು.